ನಮಸ್ತೆ ಸ್ನೇಹಿತರೆ, ಆಡ್ತಾ ಆಡ್ತಾ ಭಾಗವತ ಆದ ಅನ್ನುವಂಥ ಒಂದು ಮಾತಿದೆ. ಅಂದರೆ ನಾವು ಸಣ್ಣವರಿರುವಾಗ ಆಡ್ತಾ ಅಥವಾ ನೋಡ್ತಾ ಕೆಲವೊಂದು ವಿದ್ಯೆಗಳನ್ನು ಕಲ್ತಿರ್ತೀವಿ. ಅದನ್ನು ನಾವು ಸರಿಯಾಗಿ ನಮ್ಮ ಜೀವನಕ್ಕೆ ಮುಂದೊಂದಿನ ಅಳವಡಿಸ್ಕೊಂಡಾಗ ಅದು ನಮಗೆ ಎಷ್ಟೊಂದು ಗೌರವಪೂರ್ವಕವಾದಂಥ ಒಂದು ಜೀವನ ಕೊಡುತ್ತೆ ಅನ್ನೋದಕ್ಕೆ ಇವತ್ತಿನ ಈ ಕತೆ ಅಂತ ಹೇಳ್ಬೋದು. ನನ್ನ ಜೊತೆ ಇವತ್ತು ಭಾರತಿ ಉಡುಪ ಅವರಿದ್ದಾರೆ. ಅವರು ಮುಂಬೈನಲ್ಲಿ ಯಾವ ರೀತಿಯಾದಂಥ ತನ್ನ ಜೀವನನ ಕಲ್ತಂಥ ವಿದ್ಯೆಯನ್ನು ಯಾವ ರೀತಿ ಉಪಯೋಗಿಸ್ಕೊಂಡ್ರು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ. ಹಲೋ ಭಾರತಿಕ.
ಹಾಯ್.
ನೀವು ಮೂಲತಃ ಎಲ್ಲಿನವರು?
ನಾನು ನನ್ನ ಅಮ್ಮನ ಮನೆ ಬಂದು ಸುರತ್ಕಲ್, ಪಾವಂಜೆ ಹತ್ರ ಚೇಳಾರ್ ಅಂತ.
ಹಾಂ. ಹ್ಞೂ.
ಆಮೇಲೆ 92 ನವಂಬರಲ್ಲಿ ಮುಂಬೈಯಲ್ಲಿರುವ ಶ್ರೀಶ ಉಡುಪರನ್ನು ಮದುವೆಯಾಗಿ, ಅವರು ಮೂಲತಃ ಉಡುಪಿಯವರು.
ಓಕೆ.
ಆಮೇಲೆ ಇಲ್ಲಿ ಮುಂಬೈಗೆ ಬಂದು ಈಗ ಒಂದು 32 ವರ್ಷದಿಂದ ಮುಂಬೈಯಲ್ಲೇ ಇದ್ದೇವೆ.
32 ವರ್ಷದಿಂದ ಮುಂಬೈಲಿದ್ರಿ.
ಹ್ಞೂ, ಹೌದು.
ಅಂದರೆ ನೀವು ಮದುವೆ ಆದಮೇಲೆ ನೀವು ಮುಂಬೈಗೆ ಬಂದಿದ್ದು.
ಹಾಂ, ಮುಂಬೈಗೆ ಬಂದಿದ್ದೆ.
ಸೊ ಹಸ್ಬೆಂಡ್ ಮೊದಲೇ ಮುಂಬೈನಲ್ಲಿ
ಅವರು ಮುಂಚಿಂದನೂ ಮುಂಬೈಯಲ್ಲೇ ಇದ್ದರು.
ಇದ್ದರು.
ಅಂದರೆ ಅವರು ಅವರ ಒಂದು ಸಣ್ಣ ಏಜಲ್ಲೇ ಮುಂಬೈಗೆ ಬಂದು ದುಡಿಮೆ ಸ್ಟಾರ್ಟ್ ಮಾಡಿದರು.
ಹ್ಞೂ.
ಆಮೇಲೆ ಮದುವೆಯಾಗಿ ನನ್ನನ್ನು ಕರ್ಕೊಂಡು ಬಂದರು.
ನೀವು ಕರ್ಕೊಂಡು ಬಂದರು.
ಹೌದು.
ಸೊ ಈಗ ನೀವು ಮಾಡ್ತಾ ಇದ್ರಲ್ಲ, ಏನಂತ ಹೇಳಿದ್ರೆ ಈ ಭಜನೆ ಸೇವೆ, ಇದರ ಬಗ್ಗೆ ನಾನು ತುಂಬ ಕೇಳಿದ್ದೆ.
ಹಾಂ,
ತಾಳಮದ್ದಲೆ ಆಗಿರ್ಬೋದು ಅಥವಾ ಭಜನೆ ಆಗಿರ್ಬೋದು, ಅದರ ಬಗ್ಗೆ ನಾನು ತುಂಬ ಕೇಳಿದ್ದೀನಿ.
ಹೌದು. ಅದು ನಾವು ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ, ನನ್ನ ಅಪ್ಪ ಅವರೆಲ್ಲ ಭಜನೆಯವರೇ.
ಹ್ಞೂ.
ಅವರಿಂದನೇ ಸ್ವಲ್ಪ ಬೇಸಿಕ್ ನಮಗೆ, ನಾವು ತುಂಬ ಕಲ್ತಿದ್ದೇವೆ.
ಕಲ್ತಿದ್ದು.
ಆಮೇಲೆ ಇಲ್ಲಿಗೆ ಬಂದಮೇಲೆ ಇಲ್ಲಿ ಒಂದು ಭಜನೆಯಲ್ಲಿ ಆಸಕ್ತಿ ಜಾಸ್ತಿ ಆಯಿತು.
ಹ್ಞೂ.
ಆಮೇಲೆ ನಾನು ಮತ್ತು ಶಾಂತಾಚಾರ್ಯ ಅಂತ ನನ್ನ ಫ್ರೆಂಡ್ ಇದ್ದಾರೆ, ಅವರು ನಾವಿಬ್ಬರು ಒಟ್ಟು ಸೇರಿ ವಿಠಲ ಭಜನಾ ಮಂಡಳಿ ಅಂತ 17 ವರ್ಷದ ಹಿಂದೆ ನಾವು ಸ್ಟಾರ್ಟ್ ಮಾಡಿದ್ದು.
ಓ.
ಆಗ ಏನು ನಮ್ಮದೊಂದು ಸಣ್ಣ ರೀತಿಯಲ್ಲಿ ನಡೀತಿತ್ತು ಮಂಡಳಿ.
ಹ್ಞೂ.
ಆಮೇಲೆ ನಾನು ಸುದರ್ಶನ್ ಕೊಡಿಯಾಲ್ಬೈಲ್ ಅಂತ ಇದ್ದಾರೆ, ಅವರ ಹತ್ರ ಹಾರ್ಮೋನಿಯಂ ಕಲಿತು ಆಮೇಲೆ ನನ್ನ ಭಜನೆಯನ್ನು ಇಂಪ್ರೂವ್ ಮಾಡಿಕೊಂಡು ಆಮೇಲೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ.
ಹ್ಞೂ.
ಆಮೇಲೆ ಅದು ಹಾರ್ಮೋನಿಯಂ ಕಲಿತ ಮೇಲೆ ನಮ್ಮದು ಭಜನೆ ತುಂಬ ಇಂಪ್ರೂವ್ ಆಯಿತು. ಮತ್ತು ತುಂಬ ಕಡೆಯಲ್ಲಿ ನಾವು ಈ ಕಾಂಪಿಟೇಷನಲ್ಲಿ, ಭಜನೆದ್ದು ಕಾಂಪಿಟೇಷನಲ್ಲಿ ಎಲ್ಲ ತುಂಬ ಕಡೆ ಪ್ರೈಸೆಲ್ಲ ತಗೊಂಡು
ಹ್ಞೂ.
ಸ್ವಲ್ಪ ಹೆಸರು ಮಾಡಿತ್ತು ನಮ್ಮ ಮಂಡಳಿ. ಆಮೇಲೆ ನಮ್ಮನ್ನು ಹೀಗೆ ಭಜನೆ ಕಲಿಸಲಿಕ್ಕೆ ಅಂತೇಳಿ ಕೆಲವು ಕೆಲವು ಮಂಡಳಿಯವರೆಲ್ಲ ಕರೆದ್ರು.
ಕರೆದ್ರು.
ಆದರೆ ಇದೀಗ ಸದ್ಯಕ್ಕೆ ನಾನು ಅಂಧೇರಿದ್ದು ಗೋಪಾಲಕೃಷ್ಣ ಭಜನಾ ಮಂಡಳಿಗೆ ಮತ್ತು ಇಲ್ಲಿ ಮೀರಾ ರೋಡಿದ್ದು ತುಳುನಾಡ ಸಮಾಜ ಅಂತ ಒಂದು ಸಂಘ ಇದೆ, ಅಲ್ಲಿದ್ದು ಮಹಿಳೆಯರಿಗೆ, ಮತ್ತು ನಮ್ಮ ವಿಠಲ ಭಜನಾ ಮಂಡಳಿಗೆ, ಮೂರು ಮಂಡಳಿಗೆ ಭಜನೆ ಕಲಿಸ್ತಾ ಬರ್ತಾ ಇದ್ದೇನೆ.
ಹ್ಞೂ. ಇದೆಲ್ಲ ಅಂದರೆ ನಿಮಗೆ ಹೇಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬಂತು ಅಂತ ಹೇಳಿದ್ರೆ, ಸಣ್ಣಕ್ಕಿನಿಂದ ನೀವು ಕಲ್ತ್ರಿ, ಮುಂಬೈನಲ್ಲಿ ನೀವು ಈ ಥರ ಒಂದು.
ಹ್ಞೂ. ಮುಂಬೈಯಲ್ಲಿ ಅಂದರೆ ಇಲ್ಲಿ ತುಂಬ ಭಜನಾ ಮಂಡಳಿಗಳೆಲ್ಲ ಇತ್ತಲ್ಲ, ಎಲ್ಲ ಅವರವರ ಸಂಘದ್ದೇ ಮಂಡಳಿಗಳಿತ್ತು.
ಹಾಂ.
ಬಂಟರ ಸಂಘ ಬೇರೆ, ಬಿಲ್ಲವ ಬೇರೆ. ನಮ್ಮ ಬಿಲ್ಡಿಂಗಲ್ಲಿ ಲಕ್ಷ್ಮೀನಾರಾಯಣ ಭಜನಾ ಸಮಿತಿ ಅಂತ ಇತ್ತು, ಅಲ್ಲಿಗೆ ಫಸ್ಟಿಗೆ ನಾವು ಹೋಗ್ತಿದ್ದೆ.
ಹಾಂ.
ಹಾಗೆಲ್ಲ ಅದನ್ನೆಲ್ಲ ನೋಡಿ ನೋಡಿ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಆಮೇಲೆ ನಮಗೆ ಅನಿಸಿತು ನಮ್ಮದು ಒಂದು ಕಮ್ಯುನಿಟಿದ್ದು ಒಂದು ಮಂಡಳಿ ಬೇಕು, ಹಾಂ, ಹಾಗೆ ಅನಿಸಿ.
ಮಾಡಬೇಕು ಅಂತ. ಅದರ ನಂತರ ನೀವು ಹಾರ್ಮೋನಿಯಂ ಕಲ್ತಿದ್ದು.
ಹಾಂ, ಆಮೇಲೆ ಭಜನಾ ಮಂಡಳಿ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿ ಸ್ವಲ್ಪ ನಮಗೆ ಗೊತ್ತಿದ್ದ ಭಜನೆಗಳನ್ನು ಹೇಳಿಕೊಂಡು ಬರ್ತಿದ್ವಿ.
ಹೇಳಿ.
ಆಮೇಲೆ ಅದೇ ಹಾರ್ಮೋನಿಯಂ ಮತ್ತೆ ಕಲಿತು ಭಜನೆಯನ್ನು ಇಂಪ್ರೂವ್ ಮಾಡ್ಕೊಂಡು ಬಂದೆ ಹಾಗೆ.
ಇದು ಅಂದರೆ ನೀವು 17 ವರ್ಷದಿಂದ ಇದೇ ಥರ ಭಜನೆಗಳನ್ನು ಕಲ್ತ್ಕೊಂಡು ಮತ್ತು ಕ್ಲಾಸಸ್ಗಳನ್ನು
ಹಾಂ ಹಾಂ, ಕ್ಲಾಸಸ್ ಅಂದರೆ ಈಗ ಒಂದು 10 ವರ್ಷದಿಂದ ಮಾಡ್ತಾ ಇದ್ದೇನೆ.
10 ವರ್ಷದಿಂದ ಮಾಡ್ತೀವಿ. ಅದಾದಮೇಲೆ ಈಗ ಕುಣಿತ ಭಜನೆಗೂ ಸಹ ಹೋಗ್ತೀರಾ?
ಹಾಂ, ಕುಣಿತ ಭಜನೆ, ಹೌದು ಹೌದು. ಅದೆಲ್ಲ ಸ್ಕೂಲ್ ಟೈಮಲ್ಲೇ ನಾವು ಡ್ರಾಮಾ, ಇದು ಡಾನ್ಸ್ ಅದರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಮಾಡಿತ್ತು.
ಕೆಲವೊಂದು ಡ್ಯಾನ್ಸ್ ಇಂಟ್ರೆಸ್ಟ್ ಇತ್ತು. ಹ್ಞೂ.
ಆಮೇಲೆ ಇಲ್ಲಿಗೆ ಬಂದು ಅದನ್ನು ಇಲ್ಲಿ ಎಲ್ಲ ಎಲ್ಲ ಕಡೆಯಲ್ಲೂ ಯಕ್ಷಗಾನ, ಡ್ರಾಮಾ, ಡಾನ್ಸ್ಗಳು ಎಲ್ಲ ಸಂಘ ಸಂಸ್ಥೆದು ನಡೀತಾನೆ ಇತ್ತು.
ಹೌದು.
ಎಲ್ಲ ಸಂಘದಲ್ಲೂ ನಮಗೆ ಹೇಳ್ತಿದ್ರು, ನಿಮ್ಮ ಟೀಮಿಂದ ಒಂದು ಇದು ಡಾನ್ಸ್ ಕೊಡಿ, ಒಂದು ಟೀಮಿಂದ ಕುಣಿತ ಭಜನೆ ಕೊಡಿ.
ಕೊಡಿ. ಹಾಂ.
ಹಾಗೆ ಅದು ಮಾಡಿ ಮಾಡಿ ಅಭ್ಯಾಸ ಆಯಿತು.
ಎಲ್ಲ ಈಗ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಇದೆ. ಆವಾಗೆಲ್ಲ ಹೇಗಿತ್ತು ಅಂತ ಶಾಂತಾಚಾರ್ಯ ಅವರು ಸಹ ಮೊದಲಿನಿಂದನೂ ನಿಮ್ಮ ಜೊತೆನೇ ಇದ್ದಾರೆ.
ಆಗನೇ. ಹೌದು. ಹಾಂ, ಅವರು ನಾವು ಮುಂಚಿಂದನು.
ಮುಂಚೆನೂ ನಾನು ಕೇಳಿದ್ದೆ, ನೀವು ತುಂಬ ಯಕ್ಷಗಾನದಲ್ಲಿ ಇಂಟ್ರೆಸ್ಟ್ ಇದೆ ಅಥವಾ ಯಕ್ಷಗಾನದಲ್ಲಿ ಕೆಲವೊಂದು ಪಾರ್ಟಿಸಿಪೇಟ್ ಸಹ ಮಾಡ್ತೀರಾ, ಅದರ ಒಂದು ಇಂಟ್ರೆಸ್ಟು.
ಹ್ಞೂ, ಹೌದು. ಅದು ಶನೀಶ್ವರ ಮಂಡಳಿಯಲ್ಲಿ ಅವರು ಅಶೋಕ್ ಕರ್ಕೇರ ಅಂತ ಇದ್ದರು.
ಹಾಂ.
ಅವರು ಯಕ್ಷಗಾನ ಲೇಡೀಸ್ ಎಲ್ಲ ಸೇರಿ ಒಂದು ಯಕ್ಷಗಾನ ಅಂತ ಸ್ಟಾರ್ಟ್ ಮಾಡಿದ್ದವರು. ಆಗ ಒಂದು ನನಗೆ ಒಂದು ಅವಕಾಶ ಕೊಟ್ಟರು. ಯಾವುದು ಮಾಲಿನಿ ವೇಷ ನಾನು ಹಾಕಿದ್ದು ಈ ಮಹಿಷಾಸುರ ವಧೆಯಲ್ಲಿ.
ಹ್ಞೂ.
ಆಮೇಲೆ ಅದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಆಮೇಲೆ ಇಲ್ಲಿ ಕಟೀಲ್ ಸದಾನಂದ ಶೆಟ್ಟಿ ಹತ್ರ ಸ್ವಲ್ಪ ಕಲಿತೆ. ಈಗ ಸದ್ಯಕ್ಕೆ ಗೀತಾ ಆರ್.ಎಲ್. ಭಟ್ ಅಂತ ಇದ್ದಾರೆ ಅಂಧೇರಿಯಲ್ಲಿ, ಅವರೊಟ್ಟಿಗೆ ಕಲಿತಾ ಇದ್ದೇನೆ. ಸುಮಾರು ಯಕ್ಷಗಾನದಲ್ಲಿ ನಾವು ಬಣ್ಣ ಹಚ್ಚಿದ್ದೇವೆ.
ಅಂದರೆ ಅದನ್ನು ಸಹ ನೀವು ಮುಂಬೈಗೆ ಬಂದು ಕಲ್ತಿದ್ದು?
ಹೌದೌದು.
ಮೊದಲಿಂದ ಏನು ಇಂಟ್ರೆಸ್ಟ್ ಇದ್ದಿತ್ತು ಅಂದರೆ ಸಣ್ಣ
ಇಲ್ಲ ಇಲ್ಲ, ಇಂಟ್ರೆಸ್ಟ್ ಇತ್ತು. ಇಂಟ್ರೆಸ್ಟ್ ನಾವು ಸಣ್ಣದ್ರಿಂದ ಯಕ್ಷಗಾನ ನೋಡಿಕೊಂಡೇ ದೊಡ್ಡವರಾದದ್ದು.
ಯಕ್ಷಗಾನ ಕರಾವಳಿಯ ಸೈಡ್.
ಹೌದು ಹೌದು. ಆಮೇಲೆ ತಾಳಮದ್ದಳೆ ಅಂದರೆ ಅವರು ಗೀತಾ ಆರ್.ಎಲ್. ಭಟ್ಟೆ ಅವ್ರು ನಮಗೆ, ಅವರೇ ಕಲಿಸಿ ಅವರೊಟ್ಟಿಗೆ ಮಾಡೋದು.
ಹಾಂ.
ಈಗನೂ ಮಾಡ್ತಾ ಇದ್ದೇವೆ. ತುಂಬ ತಾಳಮದ್ದಳೆಯಲ್ಲಿ ತುಂಬ ರಾಮನಾಗಿ, ಆಮೇಲೆ ವೀರಮಣಿ ಕಾಳಗದಲ್ಲಿ ವೀರಮಣಿಯಾಗಿ, ಆಮೇಲೆ ರಾಮನ ಪಾತ್ರ ತುಂಬ ಸಲ ಮಾಡಿದ್ದೇನೆ.
ಹ್ಞೂ.
ಆಮೇಲೆ ಸುದರ್ಶನ ವಿಜಯದಲ್ಲಿ ಸುದರ್ಶನಾಗಿ, ಹಾಗೆ ತುಂಬ ನಮಗೆ.
ತಾಳಮದ್ದಲೆ ಅಂತೇಳಿ ಹೇಳಿದರೆ ಈಗ ಅದರಲ್ಲಿ ವೇಷನೂ ಸಹ ಹಾಕಬೇಕಾಗ್ತದೆ.
ಇಲ್ಲ, ತಾಳಮದ್ದಳೆಯಲ್ಲಿ ಬರೀ ಅರ್ಥ ಹೇಳುವುದು ಮಾತ್ರ.
ನೀವು ಅರ್ಥ ಮಾತ್ರ ಹೇಳೋದು, ಅದರಲ್ಲಿ ನೀವು ಸಹ ಭಾಗವಹಿಸ್ತೀರಿ.
ಹಾಂ, ಅರ್ಥ ಮಾತ್ರ ಹೇಳುದು. ಹಾಂ, ಯಕ್ಷಗಾನದಲ್ಲಿ ವೇಷ ಹಾಕುದು.
ವೇಷ ಹಾಕೋದು.
ಹೌದು, ತಾಳಮದ್ದಳೆಯಲ್ಲಿ ಅರ್ಥ ಮಾತ್ರ ಹೇಳುದು.
ಹಾಂ. ಅರ್ಥ ಮಾತ್ರ ಹೇಳೋದು ಅಂದರೆ ನಾವೀಗ
ಹ್ಞೂ, ಅದಕ್ಕೆ ನಮಗೆ ಕಲಿಸಿಕೊಡುವವರು ಅವರು.
ಅವರು. ಹ್ಞೂ. ಅಂದರೆ ಅದರಲ್ಲಿಯೂ ಸಹ ನೀವು ಭಾಗವಹಿಸ್ತಿದ್ರಿ, ತಾಳಮದ್ದಲೆಯಲ್ಲೂ ಸಹ ಈಗಲೂ ಭಾಗವಹಿಸ್ತಿದ್ರಿ, ಭಜನೆಯಲ್ಲಿ ಭಾಗವಹಿಸ್ತಿದ್ರಿ.
ಈಗನೂ ಭಾಗವಹಿಸ್ತಾ ಇದ್ದೇವೆ. ಹಾಂ, ತುಂಬ ಅಂತಲ್ಲ, ಹವ್ಯಾಸಿ ಅಷ್ಟೇ.
ಹವ್ಯಾಸ.
ವರ್ಷಕ್ಕೆ ಒಂದು 2-3 ಹೀಗೆ ಅವಕಾಶ ಸಿಗ್ತದೆ, ಅದನ್ನು ಮಾಡ್ಕೊಂಡು, ಹಾಂ, ಮಾಡಿಕೊಂಡು ಹೋಗ್ತೇವೆ ತಿಳ್ಕೊಂಡು.
ಹಾಂ. ಯಾವಾಗ ಅವಕಾಶ ಸಿಗ್ತದೆ ಆವಾಗ ಹೋಗ್ತೀರಿ. ನಾನು ಕೆಲವೊಂದು ವಿಡಿಯೋಗಳನ್ನು ನಿಮ್ಮದು ನೋಡಿದೆ, ತುಂಬ ಚೆನ್ನಾಗಿ ಸ್ಟೇಜ್ ಪ್ರೋಗ್ರಾಮಲ್ಲಿ ಅಟೆಂಡ್ ಮಾಡ್ತೀರಾ.
ಹೌದು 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 ಹೌದೌದೌದು. ತುಂಬ ಡ್ಯಾನ್ಸೆಲ್ಲ ತುಂಬ ಮಾಡಿದ್ದೇವೆ. ಹೌದು.
ಸಪೋರ್ಟ್ ಇರ್ಬೋದು, ಅಂದರೆ ಹಸ್ಬೆಂಡ್ ಆಗಿರ್ಬೋದು, ಮಕ್ಕಳು
ಮನೆಯವರ ಸಪೋರ್ಟ್ ಇಲ್ಲದೆ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ.
ಇಲ್ಲ, ಮಕ್ಕಳದ್ದಾಗಲಿ.
ಇವಾಗ ನೀವು ಯಾವುದಾದ್ರೂ ಒಂದು ಪ್ರೋಗ್ರಾಮಿಗೆ ನಾವು ಹೊರಗಡೆ ಹೋಗ್ತೀವಿ, ಬರುವಾಗ ಏನಾದರೂ ಲೇಟ್ ಆಗ್ತದೆ ಅಥವಾ ಇನ್ನೇನೋ ಒಂದು
ಹಾಂ, ಇಲ್ಲ ಇಲ್ಲ, ಏನು ಹೇಳುದಿಲ್ಲ, ಅದಕ್ಕೆಲ್ಲ ಫುಲ್ ಸಪೋರ್ಟ್ ಇದ್ದಾರೆ.
ಸಪೋರ್ಟ್ ಇರ್ತದೆ.
ಹೌದು ಹೌದು.
ಅಂದರೆ ಇವಾಗಿನ ಕಾಲದಲ್ಲಾಗಿರ್ಬೋದು, ಇವಾಗೆಲ್ಲ ಸಪೋರ್ಟ್ ಮಾಡ್ತಾರೆ. ಮೊದಲೆಲ್ಲ ಹೊರಗಡೆ ಕಳಿಸ್ಬೇಕಾದ್ರೆ ಯಾಕೆ ಹಾಗೆ ಹೀಗೆ ಅನ್ನೋಂಥ ಕ್ವಶನ್ ನೂರಾರು ಸಿಗ್ತದೆ.
ಹಾಂ, ಇದು ಯಾವತ್ತೂ ಹಾಗೆ ಅಲ್ಲ, ಮಕ್ಕಳು ಸಹ ತುಂಬ ಸಪೋರ್ಟ್ ಇದ್ದಾರೆ.
ಯಾವತ್ತೂ ಹಾಗೆ ಮತ್ತು ಹೊರಗಡೆ ಹೆಣ್ಮಕ್ಳು ಹೊರಗಡೆ ಹೋಗಿ ಏನಾದರೂ ಒಂದು ಸ್ಟೇಜ್ ಪ್ರೋಗ್ರಾಮ್ ಕೊಟ್ಟಾಗ ಅಥವಾ ಇನ್ನೇನೋ ಒಂದು ಸಭೆಗೆ ನಾವು ಅಟೆಂಡ್ ಆದಾಗ ನಮ್ಮವರೇ ನಮಗೊಂದು ಕೆಲವೊಂದು ಟೀಕೆಗಳು ಹೇಳ್ತಾರೆ.
ಹಾಂ. ಹ್ಞೂ.
ಅದನ್ನು
ಅದು ಅದು ಮುಂಚೆ ಮುಂಚೆ ಬರ್ತಿತ್ತು ಟೀಕೆ.
ಹ್ಞೂ
ಅದು ಗೊತ್ತಾಗುವಾಗ ಸ್ವಲ್ಪ ಬೇಜಾರಾಗ್ತಿತ್ತು.
ಸ್ಟಾರ್ಟಿಂಗಲ್ಲಿ.
ಹೌದು, ಸ್ಟಾರ್ಟಿಂಗಲ್ಲಿ. ಆಮೇಲೆ ನನ್ನ ಮಕ್ಕಳು ಹೇಳ್ತಾರೆ, ನೀನು ಇನ್ನೊಬ್ರದ್ದು ಕೇಳಿ ನೀನು ಅದನ್ನೆಲ್ಲ ತಲೆಗೆ ಹಾಕ್ಕೊಳ್ಬಾರ್ದು, ಹಾಂ, ನೀನು ನಿನ್ನದು ಏನು ಏಮಿದೆ ಅದನ್ನು ಮಾಡ್ಕೊಂಡು ಹೋಗು.
ಹೌದು, ತಲೆಗೆ ಹಾಕ್ಕೊಳ್ಬಾರ್ದು.
ಆಮೇಲೆ ಈಗ ಯಾವ ಟೀಕೆಗಳಿಗೂ ನಾನೀಗ
ಅಂದರೆ ನಾವು ಏನಾದರೂ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಮಾತು ಬಂದೇ ಬರ್ತದೆ.
ಹೌದು, ಬರ್ತದೆ ಬರ್ತದೆ.
ಅಂದರೆ ನೀವು ಪ್ರತಿದಿನ ಅಲ್ಲಿಗೆ ಹೋಗಿ ಹೇಳಿಕೊಡ್ತೀರಿ ವಾರಕ್ಕೆ ಒಂದು ದಿನ.
ಇಲ್ಲ, ವಾರಕ್ಕೊಂದು ದಿನ ಅಲ್ಲಿ. ಹೌದು, ಒಂದು ಇಲ್ಲಿ ಮಂಗಳವಾರ ಅಂಧೇರಿಯಲ್ಲಿ, ಶುಕ್ರವಾರ ಇಲ್ಲಿ ಮೀರಾ ರೋಡಲ್ಲೇ ಪುನಃ.
ಹ್ಞೂ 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 ಅಂದರೆ ಫುಲ್ ವೀಕ್ ಪೂರಾ ಬ್ಯುಸಿ ಇರ್ತೀರ.
ಹಾಗೆ ಆ ವೀಕ್ ಸಾಧಾರಣ ಬ್ಯುಸಿ ಇರ್ತೇವೆ. ಅಂದರೆ ಬೇರೆ ಬೇರೆ ಕಡೆ ಭಜನೆ ಕರೆಯುವಾಗ ಅಲ್ಲಿಗೆ ಹೋಗಬೇಕಾಗ್ತದೆ.
ಅಂದರೆ ಬೇರೆ ಹಾಂ
ಹಾಗೆಲ್ಲ ವಾರ ಇಡೀ ಬ್ಯುಸಿಯೇ ಇರ್ತೇವೆ.
ಬೇರೆ ಫಂಕ್ಷನ್ ಏನಾದರೂ ಇದ್ದರೆ, ಈಗ ಕೃಷ್ಣಾಷ್ಟಮಿ ಬರ್ತದೆ.
ಅದು ನಮ್ಮ ಕಮ್ಯುನಿಟಿ ಇದೆ, BSKB association ಸಯನಲ್ಲಿ.
ಹಾಂ,
ಅಲ್ಲಿ ಈ ವರ್ಷ 100ನೇ ವರ್ಷ ನಡೀತಾ ಇದೆ. ಹಾಗಾಗಿ ತುಂಬ ಬ್ಯುಸಿ ಈ ವರ್ಷ.
ತುಂಬ ಬ್ಯುಸಿ.
ಫಂಕ್ಷನ್ ಎಲ್ಲ ಅಲ್ಲಿ ತುಂಬ ನಡೀತಾ ಇದೆ. ನನಗೆ ತುಳುನಾಡು ಸಮಾಜದಿಂದನೂ ಸನ್ಮಾನ ಮಾಡಿದ್ದಾರೆ.
ಹಾಂ
ಆಮೇಲೆ ಎಲ್ಲಕ್ಕಿಂತ ಜಾಸ್ತಿ ಅವರದ್ದೊಂದು ರೆಸ್ಪೆಕ್ಟ್, ಒಂದೊಂದು ಮರ್ಯಾದೆ, ಅದೊಂದು ಮರ್ಯಾದೆ ತುಂಬ ಕೊಡ್ತಾರೆ.
ಹ್ಞೂ ಹೋದಾಗ ಒಂದು ಗೌರವ ಸಿಗೋದು.
ಹಾಗಾಗಿ ತುಂಬ ಕೊಡ್ತಾರೆ, ತುಂಬ ಅದೊಂದು ಖುಷಿ ಆಗ್ತದೆ.
ಹಾಂ,
ಆಮೇಲೆ ಭಜನೆ ಮುಖಾಂತರನೇ ನಾನು ತುಂಬ ಕಡೆ ಭಜನೆ ಕಾಂಪಿಟೇಷನಲ್ಲಿ ಜಡ್ಜಾಗಿ ಎಲ್ಲ ಹೋಗುವ ಅವಕಾಶ ತುಂಬ ಕಡೆ ಸಿಕ್ಕಿದೆ, ಸಿಗ್ತಾನೂ ಇದೆ.
ಜಡ್ಜಿಗೂ ಸಹ ಕರೀತಾರೆ. ಹಾಂ, ಓಕೆ.
ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳಬೇಕಷ್ಟೆ.
ಅಂದರೆ ನೀವೀಗ ಇಷ್ಟೊಂದು 17 ವರ್ಷಗಳಿಂದ ಭಜನೆಯನ್ನು ಹೇಳಿಕೊಡ್ತಾ ಇದ್ರಿ, ಅದರ ಮುಖಾಂತರ ನೀವೀಗ ಜಡ್ಜಾಗಿಯೂ ಸಹ ಕೆಲವೊಂದು ಕಡೆಗೆ ಕರೀತಾರೆ,
ಹ್ಞೂ, ಹೋಗ್ತೇವೆ, ಹೌದು, ಕರೀತಾರೆ ಕರೀತಾರೆ. ತುಂಬ ಕೆಲವು ಕಡೆ ಪ್ರಶಸ್ತಿ ಎಲ್ಲ,
ಪ್ರಶಸ್ತಿ ಸಿಗ್ತದೆ.
ಸನ್ಮಾನ ಎಲ್ಲ ಆಗಿದೆ.
ಸನ್ಮಾನ.
ಹೌದು
ನಾನು ನಿಮ್ಮದು ಕೆಲವೊಂದು ಸನ್ಮಾನ ಮಾಡಿದ ವಿಡಿಯೋಗಳನ್ನು ಸಹ ನೋಡಿದೆ, ತುಂಬ ಚೆನ್ನಾಗಿತ್ತು.
ಹೌದು ಹೌದು. ಹ್ಞೂ.
ಈಗ ಸಾಮಾನ್ಯವಾಗಿ ನಾವು ಮದುವೆ ಆದ ನಂತರನೋ ಅಥವಾ ಇನ್ಯಾವುದೋ ಒಂದು ಉದಾಹರಣೆಯಿಂದ ಊರನ್ನ ಬಿಟ್ಟು ಬೇರೆ ಕಡೆ ಬಂದಿರ್ತೀವಿ, mumbai ಕಡೆ ಅಥವಾ ಬ್ಯಾಂಗ್ಳೂರ್ ಕಡೆ ಈ ಥರ ಎಲ್ಲ ಬಂದಿರ್ತೀವಿ. ನಮಗೇನಾದರೂ ಒಂದು ಕಲ್ತಂಥ ವಿದ್ಯೆನ ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಮನಸ್ಸಿರ್ತದೆ. ಅಂಥವ್ರಿಗೆ ಏನಾದರೂ ಒಂದು ಕಿವಿ ಮಾತು ಹೇಳೋದಾದರೆ?
ಹೇಳ್ಬೋದಾ? ಯಾವುದಕ್ಕೂ ಮನಸ್ಸು ಬೇಕು ಅಂತ ಹೇಳಬೇಕಷ್ಟೆ.
ಹ್ಞೂ
ಎಲ್ಲ ನಾವು ಒಂದು ಈಗ ನೋಡಿ, ನಾನು ಒಂದು ಹಾರ್ಮೋನಿಯಂ ಕಲಿತು ಭಜನೆಯನ್ನು ಇಂಪ್ರೂವ್ ಮಾಡಿಕೊಂಡದ್ದು, ಅದನ್ನು ನಾಲ್ಕು ಜನರಿಗೆ ನಾನು ಕಲಿಸ್ತಾ ಇದ್ದೇನೆ. ಅದನ್ನೇ ಕಲಿಯುವ ಮನಸ್ಸಿದ್ದವರು ಹಾಗೆ ಅದನ್ನು ಕಲಿಸ್ತು ಇಂಪ್ರೂವ್ಮೆಂಟ್ ಮಾಡಿ ಇನ್ನೊಂದು ನಾಲ್ಕು ಜನಕ್ಕೆ ಕಲಿಸ್ಬೋದು.
ಅಂದರೆ ನೀವು ಹೇಳೋದ್ರ ಪ್ರಕಾರ ನಾವು ಕಲ್ತಂಥ ಯಾವುದೇ ವಿದ್ಯೆಗಳನ್ನು ಇಂಪ್ರೂವ್ಮೆಂಟ್ ಮಾಡಿ ಕಲಿಸ್ಬೋದು.
ಹೌದು, ಹಾಂ,
ಆದ್ದರಿಂದ ನಮಗೂ ಸಹ ಉಪಯೋಗ ಆಗ್ತದೆ, ನಮ್ಮಿಂದ ನಾಲ್ಕು ಜನರಿಗೂ ಸಹ ಉಪಯೋಗ ಆಗ್ತದೆ.
ಹೌದು, ನಾಲ್ಕು ಜನಕ್ಕೆ, ಹೌದು ಹೌದು, ಎಲ್ಲರನ್ನು ಕಲ್ತ.
ನೋಡಿದ್ರಲ್ಲ ಸ್ನೇಹಿತರೆ, ಭಾರತಿ ಭಟ್ ಅವರು ಯಾವ ರೀತಿಯಾದಂಥ ತಾನು ಕಲಿತಂಥ ವಿದ್ಯೆಯನ್ನು ನಾಲ್ಕು ಜನರಿಗೆ ಹೇಳಿಕೊಟ್ಟು ಅದರಿಂದ ಆ ಒಂದು ಕಮಿಟಿನ ನಡೆಸ್ಕೊಂಡು ಜಡ್ಜಾಗಿ ಅವರ ಒಂದು ಜೀವನ ಸ್ಟೈಲಿಯನ್ನು ಮುಂಬೈನಲ್ಲಿ ಯಾವ ಥರ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ನಾನು ನಿಮಗೆ ಇವತ್ತು ಈ ವಿಡಿಯೋ ತಿಳಿತು ಅಂದ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಜೀವನನ ನಾವು ತುಂಬ ಬ್ಯುಸಿಯಾಗಿ ಇಟ್ಕೊಂಡಾಗ ಯಾವ ರೀತಿಯಾದಂಥ ಯೂಸ್ ಆಗುತ್ತೆ ಅನ್ನುವಂಥದ್ದು ಒಂದು ಮೇಯ್ನ್ ಪಾಯಿಂಟ್ ಆಗಿದೆ ಅಂದ್ಕೊಳ್ತೀನಿ. ಇದಕ್ಕೂ ಮೊದಲು ನಾನು ಇವರ ಒಂದು ಭಜನೆ ಕುಣಿತದ ಒಂದು ವಿಡಿಯೋನ ನಾನು ಹಾಕಿದ್ದೆ, ಅದರ ಆ ಲಿಂಕನ್ನು ಸಹ ನಾನಿಲ್ಲಿ ಹಾಕಿರ್ತೇನೆ. ಹಾಗೆ ಇವರ ಭಾರತಿ ಭಟ್ ಅವರ ಒಂದು ಯೂಟ್ಯೂಬ್ ಚಾನಲ್ ಸಹ ಇದೆ, ಅದರಲ್ಲಿ ಇವರ ಎಲ್ಲ ಪ್ರೋಗ್ರಾಮ್ಗಳು ಬರ್ತದೆ, ಅದನ್ನು ಸಹ ನೀವು ಒಮ್ಮೆ ಚೆಕ್ ಮಾಡಿಕೊಳ್ಳಿ.
Thank you so much Bharati Bhat ಅವರಿಗೆ. ಅದೇ ರೀತಿಯಾದಂತಹ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿ ವಿಡಿಯೋನ ನೋಡ್ತಾ ಇರಿ. Thank you.